ಎರಡು ಜಿಲ್ಲೆಯಲ್ಲಿ ಕೊಟ್ಟಿದ್ದೀವಿ ಮುಂದೆ ಇಡೀ ರಾಜ್ಯದಲ್ಲಿ ಕೂಡ ಆ ಸರ್ವರ್ ಪ್ರಾಬ್ಲಮ್ ಎಂದು ಮಾಡ್ತೀವಿ ಹೊಸ ಕಾರ್ಡ್ಗಳು ಜನೈನಿರೋರು ಯಾರು ಬಿ ಪಿ ಎಲ್ ಒಳಗಡೆ ಬರ್ತಾರೆ ಅವರೆಲ್ಲರೂ ತೊಂದರೆ ಇತ್ತು ಎರಡು ಜಿಲ್ಲೆಯಲ್ಲಿ ಕೊಟ್ಟಿದ್ದೀವಿ ಮುಂದೆ ಇಡೀ ರಾಜ್ಯದಲ್ಲಿ ಕೂಡ ಆ ಸರ್ವರ್ ಪ್ರಾಬ್ಲಮ್ ಎಂದು ಮಾಡ್ತೀವಿ ಹೊಸ ಕಾರ್ಡ್ಗಳು ಜನೈನಿರೋರು ಯಾರು ಬಿ ಪಿ ಎಲ್ ಒಳಗಡೆ ಬರ್ತಾರೆ ಅಲ್ಲದೆ ಇರೋರು ಅರ್ಹರ್ ಅಲ್ಲದೆ ಇರೋರು ಎ ಪಿ ಎಲ್ ಹೋಗ್ತಾರೆ ಅವ್ರಿಗೂ ಕೂಡ ನಾವು ಹದ್ನೈದು ರೂಪಾಯಿ ಕೂಡ ಸಬ್ಸಿಡಿಯಲ್ಲಿ ಹತ್ತು ಕೆಜಿ ಅವ್ರಿಗೂ ಕೊಡ್ತಾರೆ ಸರ್ವರ್ ಫುಲ್ ಟೈಮ್ ಕೆಲಸ ಮಾಡ್ತದೆ ಅದರದ್ದು ವೈಜ್ಞಾನಿಕವಾಗಿ ಇದು ಇನ್ನೂ ನಾವು ತೀರ್ಮಾನ ತೆಗೆದುಕೊಂಡಿಲ್ಲ ಎರಡು ತಾವೇಳಿ ಬೆಳೆಯುವಂತ ನಾಡು ಇದು ಅದನ್ನು ನಾವು ಸರ್ಕಾರ ತೆಗೆದುಕೊಂಡು ಅದನ್ನ ಉಪಯೋಗ ಮಾಡೋದ್ರಿಂದ ಇಲ್ಲಿ ಒಳ್ಳೆ ಬೆಲೆಯನ್ನ ಇಲ್ಲಿನ ರೈತರಿಗೆ ಇದ್ರ ಬಗ್ಗೆ ನಾವು ತೀರ್ಮಾನ ಇನ್ನು ತೆಗೆದುಕೊಂಡಿಲ್ಲ ಮುಂದೆ ಯೋಚನೆ ಮಾಡಿ ಅದರ ಬಗ್ಗೆ ಕೊಡುವ ಮಾಡಿದೀವಿ ಈಗ ಸ್ಟೇಟ್ ಕಾರ್ಸು ಇವೆ ಅದಕ್ಕೆ ಮೊದಲ ಹಂತದಲ್ಲಿ ಕೊಡೋದಕ್ಕೆ ತೀರ್ಮಾನ ತಗೊಂಡಿದ್ದೀವಿ ಅದಾದ್ಮೇಲೆ ಒಟ್ಟಾರೆ ಈ ಬಿ ಪಿ ಎಲ್ ಕಾರ್ಡ್ ಓಂಡರ್ಸ್ ಸುಮಾರು ನಾಲ್ಕು ಕೋಟಿ ಮೂವತ್ತೈದು ಲಕ್ಷ ಇದ್ದಾರೆ ಇದಕ್ಕೆ ಕೊಡುವಂತ ಯೋಚನೆಯನ್ನು ಮಾಡಿದ್ದೀವಿ ಎರಡೂ ವಿಷಯಗಳು ನಮ್ಮ ಮುಂದೆ ಇದೆ ಧಾನ್ಯಗಳನ್ನ ಬೆಳೆ ಎಣ್ಣೆ ಎಲ್ಲ ಕೊಡಬೇಕು ಅಂತ ಬಹಳ ಜನ ನೂರ ತೊಂಬತ್ತು ಜನ ಹೇಳಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲೆಕ್ಷನ್ ಮೊದಲು ಘೋಷಣೆ ಮಾಡಿದ್ವಿ ನಾವು ಹತ್ತು ಕೆ ಜಿ ಅಕ್ಕಿ ಆಗಲಿ ಧಾನ್ಯಗಳಾಗಲಿ ಕೊಡೇ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ ಅದಕ್ಕೆ ಬದಲಾಗಿ ಡಿ ಬಿ ಟಿಯನ್ನು ಕೊಟ್ಟು ನಮ್ಮ ಮಾತು ಉಳಿಸ್ಕೊಂಡಿದ್ದೀವಿ ಈಗ ಮುಂದೆ ಆಗಬೇಕಾಗಿರೋದು ರಾಜ್ಯ ಕೇಂದ್ರ ಸರ್ಕಾರ ಮುಂದೆ ಬಂದಿದೆ ನಾವು ಅಕ್ಕಿ ಕೊಡ್ತೀವಿ ಅಂತ ಮೊದಲನೇ ಹಂತದಲ್ಲಿ ರಾಜ್ಯಕ್ಕೆ ನಾವು ರಾಜ್ಯ ಕೇಂದ್ರದ ಬಿಟ್ಟು ರಾಜ್ಯದಿಂದ ಕೆಲವು ಕಾರ್ಡ್ಗಳಿಗೆ ನಾವು ಡಿ ಬಿ ಟಿ ಕೊಡ್ತಾ ಇದ್ದೀವಿ ಬಿ ಪಿ ಎಲ್ನಲ್ಲಿದ್ದಾರೆ ಅವರು ಸುಮಾರು ಹದಿಮೂರು ಹದಿನಾಲ್ಕು ಲಕ್ಷ ಕಾರ್ಡ್ ಇವೆ ಅವರಿಗೆ ಈಗ ತಕ್ಷಣ ಅವರಿಂದ ತೆಗೆದು ಅದನ್ನು ಕೊಡೋದು ಮಾಡ್ತೀವಿ ನೆಕ್ಸ್ಟ್ ಹಂತದಲ್ಲಿ ಎಲ್ಲ ಕಾರ್ಡ್ಗಳು ಕೂಡ ಬೇಳೆ ದವಸ್ಥಾನಲ್ಲಿ ಕೊಡಬೇಕು ಹಾಕಿ ಕೊಡಬೇಕನ್ನೋದು ಮತ್ತೆ ನಿರ್ಣಯ ಮಾಡಿ ವಿಶೇಷವಾಗಿ ಗುಲ್ಬರ್ಗಾದಲ್ಲಿ ಇವತ್ತು ಇದನ್ನು ಮಾಡಬೇಕಾದ್ರೆ ಕಾರಣಭೂತರಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಹರಂತ್ ಸಿಂಗ್ ಜಿ ಅವರು ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದಕ್ಕೆ ಕಾರಣಭೂತರಾಗಿದ್ದರು ಯಾವ ರೀತಿ ಅವರು ತ್ರೀ ಸೆವೆಂಟಿ ಹೇಗೆ ಹೋರಾಟ ಮಾಡಿ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಮೇಡಮ್ ಸೋನಿಯಾ ಗಾಂಧಿ ಚೇರ್ಪರ್ಸನ್ ಇದ್ರು ಕಾಂಗ್ರೆಸ್ ಪಾರ್ಲಿಮೆಂಟ್ರಿ ಪಾರ್ಟಿ ಇವರು ಒಂದು ಡೆಲಿಗೇಷನ್ ಮಾಡಿ ನಾನು ಕೂಡ ಅಲ್ಲಿ ಕೇಂದ್ರದಲ್ಲಿ ಮಂತ್ರಿ ಇದ್ದೆ ಸನ್ಮಾನ್ಯ ನರಮ್ ಸಿಂಗ್ ಸಾಹೇಬ್ರು ಖರ್ಗೆ ಸಹ ಒಟ್ಟಿಗೆ ಒಂದು ಡೆಲಿಗೇಷನ್ ಪಾರ್ಲಿಮೆಂಟ್ ಮೆಂಬರ್ಸನ್ನು ಮಾಡಿ ಇದನ್ನು ತ್ರೀ ಸೆವೆಂಟಿ ಒನ್ ಜೆ ಮಾಡಲಿಕ್ಕೆ ಕಾರಣಭೂತರಾಗಿದ್ದು ಯು ಪಿ ಎ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಭಾಗದ ಜನರಿಗೆ ಅತಿ ಹಿಂದುಳಿದಂಥ ಜಾಗವಾಗಿದ್ದಂಥ ಕಲ್ಯಾಣ ಕರ್ನಾಟಕದಲ್ಲಿ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತೇಳಿ ಒಂದು ಹೊಸ ಕಾರ್ಯಕ್ರಮವನ್ನು ಮಾಡಿ ಸಾಕಷ್ಟು ಜನಗೆ ಅಭಿವೃದ್ಧಿ ಜೊತೆಗೆ ನೌಕರಿ ಕೂಡ ಅದನ್ನು ವಿಶೇಷವಾಗಿ ಕೊಡುವಂಥದ್ದು ಆದರ ಇವತ್ತಿನ ಜಿಲ್ಲಾ ಉಸ್ತುವಾರಿ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಇವತ್ತು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯ ಅಧ್ಯಕ್ಷರು ಶಾಸಕರಾದಂಥ ಸನ್ಮಾನ್ಯ ಅಜಯ್ ಸಿಂಗ್ ಅವರು ಈ ಕೆಲಸವನ್ನು ಮಾಡಲಿಕ್ಕೆ ನಮಗೆ ಸಹಕಾರ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಉಪ ಉಪಮುಖ್ಯಮಂತ್ರಿಗಳು ಒಟ್ಟಿಗೆ ಸೇರಿ ನಾವು ಒಟ್ಟಾರೆ ಇದನ್ನು ಉದ್ಘಾಟನೆ ಮಾಡಿದ್ದೀವಿ ಇವತ್ತು ಈ ಕೋರ್ಟನ್ನು ವಿಸಿಟ್ ಮಾಡಕ್ಕೆ ಬಂದಿದ್ದೀವಿ ನಾವು ಪ್ರಿಯಾಂಕ್ ಖರ್ಗೆ ಮತ್ತು ಅಜಯ್ ಸಿಂಗ್ ಅವರು ಎಲ್ಲ ಗ್ರಾಹಕರ ವ್ಯಾಜ್ಯದ ಮುಖಂಡರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ ಇದೊಂದು ಇತಿಹಾಸ ಈ ಭಾಗದ ಜನ ಬೆಂಗಳೂರಿಗೆ ಬಂದು ಖರ್ಚು ಮಾಡಿಕೊಂಡು ಇದನ್ನೆಲ್ಲ ಮಾಡೋ ಕಷ್ಟವನ್ನು ತಪ್ಪಿಸ್ತಾ ಇದ್ದಾರೆ ಯಾವ ರೀತಿ ಹೈಕೋರ್ಟ್ ಪೀಠವನ್ನು ತಂದರು ಧರ್ಮಸಿಂಗ್ ಸಾಹೇಬರು ಖರ್ಗೆ ಸಾಹೇಬರು ಅದೇ ರೀತಿ ಈ ಒಂದು ಗ್ರಾಹಕರ ಒಂದು ವಿಶೇಷ ಪೀಠವನ್ನು ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿ ರಾಜ್ಯಕ್ಕೂ ನಂದಿರ್ತದೆ ವಿಶೇಷವಾಗಿ ಈ ಕಲ್ಯಾಣ ಕರ್ನಾಟಕಕ್ಕೆ ಭಾರತ ದೇಶದಲ್ಲಿ ಮೊಟ್ಟ ಮೊದಲೇ ಒಂದು ವಿಶೇಷವಾದ ಪೀಠ ಆಗಿದೆ ಇದನ್ನು ಸದುಪಯೋಗ ಮಾಡ್ಕೊಳ್ಳಿ ಜನರಿಗೆ ಒಳ್ಳೇದಾಗಲಿ ಹೇಳಿ ಇದನ್ನು ಮಾಡಿದವರನ್ನು ನೆನೆಸುತ್ತಾ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಮುಂದೆ ನಡೆಸ್ಕೊಂಡು ಹೋಗ್ಬೇಕಾದ ಪ್ರಿಯಾಂಕರ್ಗೆ ಮತ್ತು ಅಜಯ್ ಅವರು ಈ ಕೆಲಸಗಳನ್ನು ಮಾಡಲಿ ಅಂತ ಅವ್ರಿಗೂ ಕೂಡ ಆಶೀರ್ವಾದ ಮಾಡ್ತಾರೆ